ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಹಲವಾರು ಉಪಯುಕ್ತ ಮಾಹಿತಿಗಳನ್ನ ನಾವು ಈಗಾಗಲೇ ಇಂದಿನ ವಿಡಿಯೋಗಳಲ್ಲಿ ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ನಾವು ವರಮಹಾಲಕ್ಷ್ಮಿ ಹಬ್ಬವನ್ನ ಎಷ್ಟು ವಿಜೃಂಭಣೆಯಿಂದ ಮಾಡ್ತೀವೋ ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕಾಗ ಮಾತ್ರ ನಮ್ಗೆ ತುಂಬಾನೇ ಸಂತೋಷ ಆಗುತ್ತೆ ಸ್ನೇಹಿತರೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ನಾವು ವರಮಹಾಲಕ್ಷ್ಮಿ ಕಳಸಕ್ಕೆ ಹಾಕುವಂತ ವಸ್ತುಗಳು ವರ್ಷ ಪೂರ್ತಿ ಆದಾಯ, ಅಭಿವೃದ್ಧಿ ಜೊತೆಗೆ ಮನೆಗೆ ಐಶ್ವರ್ಯವನ್ನ ತಿಳಿಸುತ್ತೆ. ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಕಳಸಕ್ಕೆ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂತ ಯಾವೆಲ್ಲ ವಸ್ತುಗಳನ್ನ ಹಾಕ್ಬೇಕು, ಜೊತೆಗೆ ಈ ಒಂದೇ ಒಂದು ವಸ್ತುವನ್ನ ಹಾಕೋದ್ರಿಂದ ಧನಾಕರ್ಷಣೆ ಅನ್ನೋದು ಹೆಚ್ಚಾಗಿ ಆಗುತ್ತೆ, ಹಣವನ್ನ ಅಯಸ್ಕಾಂತದಂತೆ ಎಳೆದು ಹಾಕುತ್ತೆ ಸ್ನೇಹಿತರೆ. ಹಾಗಿದ್ರೆ ಯಾವುದು ಆ ವಸ್ತು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದಲೆ ನೋಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ.
ಪೂಜೆಯನ್ನು ಮಾಡಿ ಆ ನೀರನ್ನ ತಗೊಂಡು ಬಂದು ನಾವು ಗಂಗೆ ಪೂಜೆ ಮಾಡಿದಂಥ ನೀರಿನಿಂದಲೇ ನಾವು ಕಳಸನ ಪ್ರತಿಷ್ಠಾಪನೆ ಮಾಡೋದು. ಆ ನೀರಿಗೆ ನಾವು ಫಸ್ಟ್ ಇಲ್ಲಿ ಅರಿಶಿಣ ಮತ್ತು ಕುಂಕುಮವನ್ನು ಹಾಕಿ ಸ್ವಲ್ಪ ಅಕ್ಷತೆಯನ್ನು ಹಾಕ್ತೀವಿ. ಅದಾದಮೇಲೆ ನಾವಿಲ್ಲಿ ಒಂದು ಬೆಳ್ಳಿ ಕಾಯಿನ ಹಾಕಿದ್ದೀವಿ. ಅದಾದಮೇಲೆ ನೋಡಿ 6 ಕವಡೆ ಮತ್ತು ನೋಡಿ ಇಲ್ಲಿ ತೋರಿಸ್ತಿದ್ದೀನಿ, 6 ಕವಡೆಗಳನ್ನ ನಾವಿಲ್ಲಿ ಹಾಕೊಂಡಿರ್ತೀವಿ. ಇವೆಲ್ಲ ಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥ ವಸ್ತುಗಳು. ಆದ್ದರಿಂದ 6 ಕವಡೆ ಮತ್ತು 6 ಕಮಲದ ಬೀಜಗಳು ಮತ್ತು 6 ಗೋಮತಿ ಚಕ್ರಗಳನ್ನು ಕೂಡ ನಾವಿಲ್ಲಿ ಹಾಕೊಂಡಿದ್ದೀವಿ. 6 ಸಂಖ್ಯೆಯಲ್ಲೇ ಹಾಕ್ಕೊಬೇಕು, ಯಾಕಂದರೆ ಇದು ಶುಕ್ರನ ಒಂದು ಸಂಖ್ಯೆ ಆಗಿದೆ. ಆದ್ದರಿಂದ ಈ ಥರ ಒಂದು 6 ನಂಬರಲ್ಲೇ ಹಾಕ್ಕೊಬೇಕಾಗುತ್ತೆ. ನೋಡಿ, ಒಂದು ಬಟ್ಲಡಿಕೆ ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನೀವಿಲ್ಲಿ 2 ಬಾದಾಮಿ ಮತ್ತು 2 ಗೋಡಂಬಿ, ಸ್ವಲ್ಪ ಖರ್ಜೂರನ್ನು ಕೂಡ ನೀವಿಲ್ಲಿ ಹಾಕೋಬೋದು. ಇದು ಆಪ್ಷನಲ್ಲು, ನಮ್ಮನೆ ಪದ್ಧತಿಯಲ್ಲಿ ಇದನ್ನು ಹಾಕೊತೀವಿ. ಅದಾದಮೇಲೆ ಒಂದು ಅರಿಶಿನ ಕೊಂಬನ್ನು ಕೂಡ ನಾವಿಲ್ಲಿ ಹಾಕೊತಿದ್ದೀವಿ. ಇದು ಶುಭ ಸಂಕೇತ ಅಂತ ಹೇಳ್ತಾರೆ, ಹಾಗಾಗಿ ಅರಿಶಿನ ಕೊಂಬನ್ನು ಹಾಕೊಳ್ಳಿ. ಮತ್ತು ಒಂದು ಚಿನ್ನದ್ದು ಮತ್ತು ಒಂದು ಬೆಳ್ಳಿ ವಸ್ತುಗಳನ್ನ ಹಾಕಬೇಕು. ಆದ್ದರಿಂದ ನಾನಿಲ್ಲಿ ಚಿನ್ನದ್ದು ಅಂತೇಳಿ ಒಂದು ಮೂಗ್ನತ್ತು ಮತ್ತು ಒಂದು ಬೆಳ್ಳಿ ಉಂಗುರವನ್ನು ನಾನಿಲ್ಲಿ ಹಾಕೊಂಡಿದ್ದೀನಿ. ನಿಮ್ಮಲ್ಲಿ ಏನಾದರೂ ಒಂದು ಚಿಕ್ಕದಾದ್ರೂ ಸರಿ, ಒಂದು ಗೆಜ್ಜೆನಾದರೂ ಸರಿ ಹಾಕ್ಬೋದು. ಯಾಕಂದರೆ ಇವೆಲ್ಲದೂ ಕೂಡ ನಮಗೆ ದುಪ್ಪಟ್ಟಾಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಈ ಥರ ಚಿನ್ನ, ಬೆಳ್ಳಿ ಮತ್ತು ಪಂಚಫಲಗಳನ್ನ ಹಾಕಬೇಕು ಅಂತ ಹೇಳ್ತಾರೆ. ನೋಡಿ, ಇದು ತುಂಬಾ ಮುಖ್ಯವಾದದ್ದು. ಇದನ್ನು ಲಾವಂಚದ ಬೇರು ಅಂತ ಕರೀತಾರೆ. ಇದನ್ನ ಕಳ್ಸೋಕ್ಕೆ ಯಾರು ಕೂಡ ಮಿಸ್ ಮಾಡಿಕೊಳ್ಳೇಬಾರ್ದು. ಇದನ್ನು ತುಂಬ ಮುಖ್ಯವಾಗಿ ಹಾಕಬೇಕು. ಅದಾದಮೇಲೆ ನಾವಿಲ್ಲಿ ಒಂದು ಕೆಂಪು ಹೂವನ್ನು ಹಾಕಬೇಕಾಗುತ್ತೆ. ಕೆಂಪುದೇ ಹಾಕಬೇಕು ಹೂವನ್ನ, ತುಂಬಾ ಒಳ್ಳೆಯದು. ಈ ಥರ ರೋಸ್ ಹೂವು ಇದ್ರೂ ಸರಿ ಅಥವಾ ಬೇರೆ ಯಾವುದೇ ಸರಿ ಆದ್ರೂ ಕೆಂಪು ಹೂವನ್ನು ಹಾಕಿ ಒಂದು. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಗಂಗಾಜಲವನ್ನು ಹಾಕಿದ್ದೀನಿ. ಈ ಥರ ಗಂಗಾಜಲ ಹಾಕೋದ್ರಿಂದ ಒಂದು ಕಳಸದ ಒಂದು ಪರಿಮಳ ಏನಿರುತ್ತೆ, ಆ ನೀರು ತುಂಬಾ ಒಂದು ಪರಿಮಳಯುಕ್ತವಾಗಿರುತ್ತೆ. ಮತ್ತು ತುಂಬಾ ಇಂಪಾರ್ಟೆಂಟ್ ಅಂದರೆ ಇದು ಜಾವದ ಪೌಡರ್ ಅಂತ ಸಿಗುತ್ತೆ, ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಈ ಥರ ಒಂದೇ ಒಂದು ಚಿಟಿಕೆಯಷ್ಟು ಒಂದು ಪೌಡರ್ನ ಹಾಕಿದ್ರೆ ಒಂದು ಕಳಸದ ನೀರು ತುಂಬಾ ಘಮ ಘಮ ಅಂತ ಬರ್ತಿರುತ್ತೆ. ಒಳ್ಳೆ ದೇವಸ್ಥಾನದಲ್ಲಿ ಯಾವ ಥರ ಒಂದು ಒಳ್ಳೆ ಸುಗಂಧ ಭರಿತವಾದ ಒಂದು ಪರಿಮಳ ಇರುತ್ತೋ ಆ ರೀತಿ ಇದು ಕಳಸದ ನೀರು ತುಂಬಾ ಚೆನ್ನಾಗಿರುತ್ತೆ. ಜಾವದ ಪೌಡರ್ನ ಹಾಕೊಳ್ಳಿ, ಲಾವಂಚದ ಬೇರಂತೂ ಮಿಸ್ಸೇ ಮಾಡ್ಕೊಬೇಡಿ. ಸ್ವಲ್ಪ ಗೋಮೂತ್ರ ಇದ್ರೂ ಕೂಡ ಹಾಕಿರಿ, ತುಂಬಾ ಒಳ್ಳೆಯದು ಇವೆಲ್ಲ ಹಾಕೋದ್ರಿಂದ.
ಈ ರೀತಿ ಹಾಕಿ ಕೊನೆಯದಾಗಿ ನೀವು ಕಳಸದ ಮೇಲೆ ಕೈ ಇಟ್ಟು ವರಮಹಾಲಕ್ಷ್ಮಿ ಆವಾಹಯಾಮಿ ಅಂತ ಹೇಳಿ ನಿಮ್ಮ ಸಂಕಲ್ಪವನ್ನು ಹೇಳಿ, ಅದಾದಮೇಲೆ ನೀವು ವೀಳ್ಯದೆಲೆ ಅಥವಾ ಮಾವಿನ ಎಲೆಯನ್ನು ಇಟ್ಟು ತೆಂಗಿನಕಾಯಿ ಇಟ್ಟು ಅದ್ರ ಮೇಲೆ ಲಕ್ಷ್ಮಿಯ ಮುಖಪದ್ಮ ಇದ್ರೆ ಹಾಕಿ, ಅಥವಾ ಬರೀ ನೀವು ತೆಂಗಿನ ಕಳಸ ಇಟ್ಟು ತೆಂಗಿನಕಾಯಿ ಮೇಲೆ ಪೂಜೆ ಮಾಡ್ತೀನಿ ಅಂದ್ರೂ ಪರವಾಗಿಲ್ಲ. ಇಷ್ಟು ವಸ್ತುಗಳಂತೂ ಹಾಕಲೇಬೇಕು, ತುಂಬಾ ಒಳ್ಳೆಯದು. ನಾವು 25 ವರ್ಷಗಳಿಂದ ಇದೇ ಪದ್ಧತಿಲಿ ನಾವು ಈ ಪೂಜೆನ ಮಾಡ್ಕೊಂಬಂದಿದ್ವಿ ಮತ್ತು ಇದೇ ರೀತಿಯಲ್ಲಿ ನಾವು ಕಳಸ ಪ್ರತಿಷ್ಠಾಪನೆಯನ್ನು ಮಾಡ್ತೀವಿ. ನಮಗೆ ನಿಜವಾಗ್ಲೂ ನಾವೇನು ಅಂದ್ಕೊಂಡಿದ್ದೀವಿ ಅದೆಲ್ಲದೂ ಕೂಡ ನಮಗೆ ಒಂದು ಫಲ ಸಂಪೂರ್ಣವಾಗಿ ಸಿಕ್ಕಿದೆ ಅಂತಲೇ ಹೇಳ್ಬೋದು.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಎಷ್ಟೊಂದು ವಸ್ತುಗಳನ್ನ ತಗೊಬರ್ತೀವಿ, ಅಲಂಕಾರಕ್ಕಾಗಿ ಇರ್ಬೋದು ಅಥವಾ ತಟ್ಟೆ ಜೋಡಿಸೋದ್ರಿಂದ ಇರ್ಬೋದು, ತುಂಬಾನೇ ಎಕ್ಸ್ಪೆನ್ಸಿವ್ ಆಗಿ ಮಾಡುವಂತ ಹಬ್ಬ ಅಂತಾನೆ ಹೇಳ್ಬೋದು. ಅದ್ರಲ್ಲಿ ಲಕ್ಷ್ಮಿಗೆ ಪ್ರಿಯವಾದಂತ ಇಷ್ಟೂ ವಸ್ತುಗಳನ್ನ ತಂದು ನಾವು ವಿಧಿ ಪ್ರಕಾರವಾಗಿ ವರಮಹಾಲಕ್ಷ್ಮಿ ಕಳಸವನ್ನ ನಾವು ಪೂಜೆಯನ್ನ ಮಾಡಿದ್ರೆ ನಿಜವಾಗ್ಲೂ ಕೂಡ ವರಮಹಾಲಕ್ಷ್ಮಿ ಕೈನ ಹಿಡಿತಾಳೆ ಅಂತ ಹೇಳ್ಬೋದು. ಅದರಲ್ಲಿ ಬಹಳ ಮುಖ್ಯವಾಗಿ ಲಾವಂಚದ ಬೇರಂತೂ ನೀವು ಮಿಸ್ ಮಾಡೋದಕ್ಕೆ ಹೋಗ್ಲೇಬೇಡಿ. ಇದು ತುಂಬಾನೇ ಧನಾಕರ್ಷಣೆಯನ್ನ ಮಾಡುತ್ತೆ, ಜೊತೆಗೆ ಹಣವನ್ನ ಆಯಸ್ಕಾಂತದಂತೆ ಎಳೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ವಸ್ತುವನ್ನ ಕಳಸಕ್ಕೆ ಹಾಕೋದಂತ ಮರಿಲೇಬೇಡಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿನ್ನ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರುವ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.